ನಿಮಗೆ ಬುಲೆಟ್ ಬೇಕಾ? ಬಂದು ಇಲ್ಲಿ ಜಸ್ಟ್ ಹತ್ತು ಸಾವಿರ ಫೋನ್ ತಗೊಳ್ಳಿ, ಬುಲೆಟ್ ಸಿಗುತ್ತೆ. ಐಫೋನ್ ಸ್ಟಾರ್ಟಿಂಗ್ ನಿಮಗೆ ಬರೀ ಹದಿನೈದು ಸಾವಿರದಿಂದ ಇದೆ. ತುಂಬ ಯೂಟ್ಯೂಬರ್ಸು ಕ್ಯಾಮ್ರಾಗೆ ಅಂತಲೇ ಯೂಸ್ ಮಾಡ್ತಾರೆ. ಹಂಡ್ರೆಡ್ ಎಕ್ಸ್ ಗಂಟ ಝೂಮ್ ಆಗುತ್ತೆ ಇದು. ಮತ್ತೆ ಕೈಯಲ್ಲಿ ಕಟ್ಕೊಳ್ಳೋಕೆ ವಾಚ್ ಬೇಕಾ ನಿಮಗೆ? ಆಂಡ್ರಾಯ್ಡ್ ವಾಚು ಬನ್ನಿ, ಸ್ಟಾರ್ಟಿಂಗ್ಗೆ ಒಂದೂವರೆ ಸಾವಿರದಿಂದ ಇದೆ. ಆರು ಸಾವಿರ ರೂಪಾಯಿ ಸರ್. ನೀವು ಓಲಾ ಮಾಡ್ತಾ ಇದ್ದೀರಾ, ಊಬರ್ ಏನಾದರೂ ಮಾಡಬೇಕಾ, ಇಲ್ಲ ನೀವು ಏನಾದರೂ ಪೋರ್ಟ್ರು ಕೆಲಸ ಮಾಡ್ತಾ ಇದ್ದೀರಾ ಆನ್ಲೈನಲ್ಲಿ ಅಂದರೆ ಅಂಥವ್ರು ಬಂದು ಇಲ್ಲಿ ತಗೊಳ್ಳಿ ಸರ್. ನಮಸ್ಕಾರ ಸರ್, ಇದು ಬಂದ್ಬಿಟ್ಟು ಎಚ್ ಎಸ್ ಆರ್ ಲೇಔಟ್ ಬಂದಿದ್ದೀರಾ ನೀವು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ಥರ ನಾನು ಫೋನ್ ಸಿಕ್ಕಿದ್ದೀನಿ, ಯಾವ ಯಾವ ಮಾಡೆಲ್ ಸಿಕ್ಕಿದ್ದೀನಿ. ಸೊ ಹುಡುಗಿರಿಗೆ ತುಂಬ ಇಷ್ಟ ಆಗುತ್ತೆ, ಬಂದು ತೊಗೋಬೋದು, ಬೆಸ್ಟ್ ಪ್ರೈಸ್ಗೆ ಕೊಡ್ತೀನಿ. ಇಲ್ಲಿ ಪರ್ಪಲ್ ಕಲರ್ ನೋಡ್ತಾ ಇರ್ತೀರಾ, ಯಾವ ಫೋನ್ ಅಂದರೆ ಇದು ಐಫೋನ್ ಟ್ವೆಲ್ಲು. ಇದು ನೀವು ಹೊಸ ತೊಗೊಳಕ್ಕೆ ಹೋದರೆ ಸರ್ ಮಿನಿಮಮ್ ಅರವತ್ತು ಸಾವಿರ ಫೋನು ಇನ್ವೆಸ್ಟ್ ಮಾಡಲೇಬೇಕಿಲ್ಲ, ಐವತ್ತು ಸಾವಿರ ಅರವತ್ತು ಸಾವಿರ ಕೊಡಲೇಬೇಕು. ಬಟ್ ನೀವು Cashify ಎಚ್ ಎಸ್ ಆರ್ ಲೇಔಟ್ಗೆ ವಿಸಿಟ್ ಮಾಡಿ, ಬರೀ ಸರ್ ಸ್ಟಾರ್ಟಿಂಗ್ ಮೂವತ್ತು ಸಾವಿರ ಕೊಡ್ತೀನಿ ಸರ್. ಹೊಸ ಥರನೇ ಇರುತ್ತೆ, ವಿತ್ ಬಾಕ್ಸ್ ಕೊಡ್ತೀವಿ, ಬಿಲ್ ನಿಮ್ಮ ಹೆಸರಲ್ಲೇ ಕೊಡ್ತೀವಿ, ಆರು ತಿಂಗಳು ವ್ಯಾರಂಟಿ ಸರ್. ಮತ್ತು ಇನ್ನೊಂದು ಮಾಡಲ್ ತೋರಿಸ್ತೀನಿ, ಅಲ್ಲೇ ಬನ್ನಿ ನೀವು. ನೋಡಿ ಇಲ್ಲೇ ನೀವು ಟ್ವೆಲ್ ನೋಡಿದ್ರಿ, ಈಗ ಲೆವೆನು. ನನ್ನ ಹತ್ರ ಇನ್ನು ಮೂವತ್ತು ಸಾವಿರ ಇಲ್ಲಪ್ಪ, ಐದು ಸಾವಿರ ಕಡಿಮೆ ಇದೆ, ಐದಾರು ಸಾವಿರ ಕಡಿಮೆ ಇದೆ ಅಂದರೆ ಬನ್ನಿ. ಐಫೋನ್ ಲೆವೆನು ಸ್ಟಾರ್ಟಿಂಗ್ ನಿಮಗೆ ಇಪ್ಪತ್ತೆರಡು ಸಾವಿರದಿಂದ ಕೊಡ್ತಾ ಇದ್ದೀನಿ ಸರ್. ಐಫೋನ್ ಸ್ಟಾರ್ಟಿಂಗ್ ನಿಮಗೆ ಬರೀ ಹದಿನೈದು ಸಾವಿರದಿಂದ ಇದೆ. ಐಫೋನ್ ಏಯ್ಟು ಇಲ್ಲಪ್ಪ, ಎಸ್ ಸಿ ಟ್ವೆಂಟಿ ಟ್ವೆಂಟಿ ಅಂತ ಮಾಡಲ್ ಇದೆ, ಸೇಮ್ ಇದೇ ಥರ ಬರುತ್ತೆ, ಹದಿನಾರು ಸಾವಿರಕ್ಕೆ ಅದು ಕೊಡ್ತೀನಿ ಸರ್. ಆರು ಸಾವಿರ ಸ್ಟಾರ್ಟಿಂಗು ವಿತ್ ಆರು ತಿಂಗಳು ವ್ಯಾರಂಟಿ. ನೀವು ನೋಡ್ಬೋದು ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾ, ತುಂಬ ಯೂಟ್ಯೂಬರ್ಸು ಕ್ಯಾಮ್ರಾಗೆ ಅಂತಲೇ ಯೂಸ್ ಮಾಡ್ತಾರೆ. ಹಂಡ್ರೆಡ್ ಎಕ್ಸ್ ಗಂಟ ಝೂಮ್ ಆಗುತ್ತೆ ಇದು. ಸ್ಟಾರ್ಟಿಂಗ್ ಇದು ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾ ನಿಮಗೆ sir two fifty six G B ಸಿಗುತ್ತೆ, ಸೆವೆಂಟಿ ತೌಸಂಡ್ ಸ್ಟಾರ್ಟಿಂಗ್ ಇದೆ ಸರ್. ನಿಮ್ಮ ಚಾನಲ್ ಹೆಸರು ಹೇಳ್ರಿ, ಇನ್ನೂ ಡಿಸ್ಕೌಂಟ್ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀನಿ. ಇನ್ನು ಸ್ಯಾಮ್ಸಂಗ್ ಅದು ಬಿಟ್ಟರೆ ಎಸ್ ಟ್ವೆಂಟಿ ಫೋರ್ ಪ್ಲಸ್ ಇದೆ. ಎಸ್ ಟ್ವೆಂಟಿ ಫೋರ್ ಪ್ಲಸ್ ಹೊಸದು ಲಾಂಚ್ ಆಗಿ ನಿಮಗೆ ಸಿಕ್ಸ್ ಮಂತ್ಸ್ ಆಗ್ತಾ ಇದೆ, ಅದು ಕೂಡ ಸಿಗುತ್ತೆ ಲಿಮಿಟೆಡಲ್ಲಿ. ನಂಬರ್ ಕೊಟ್ಟಿರ್ತೀವಿ, ಕಾಲ್ ಮಾಡಿ, ಈ ಮಾಡಲ್ ಇದೆಯಾ ಸರ್ ಕೇಳಿ ಬನ್ನಿ ತೊಗೊಳ್ಳಿ ಸರ್. ಇನ್ನು ಕಡಿಮೆಯಲ್ಲಿ ಸ್ಯಾಮ್ಸಂಗ್ ಬೇಕು ಅಂದರೆ ಕಡಿಮೆಯಲ್ಲೂ ಕೂಡ ಸಿಗುತ್ತೆ. ಕಡಿಮೆಯಲ್ಲಿ ಐಫೋನು, ಆ್ಯಂಡ್ರಾಯ್ಡ್ ಯಾವುದೇ ಥರ ಫೋನು, ಇದು ನಾನು ತೋರಿಸಿರೋದಷ್ಟೇ, ತುಂಬ ಮಾಡಲ್ಸ್ ಇದೆ. ನಿಮ್ಗೆ ಯಾವುದಾದ್ರೂ ಮಾಡಲ್ಸ್ ಈ ಮಾಡಲ್ ಬೇಕು ಅಂದರೆ ಕಾಲ್ ಮಾಡಿ ಕೇಳಿ ತೊಗೊಳ್ಳಿ. ಆ್ಯಪಲ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಆ್ಯಪಲ್ ವಾಚ್ ಕೂಡ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಅದು ಬಂದ್ಬಿಟ್ಟು ರೀಫರ್ಬಿಶು. ಇವೇನೆಲ್ಲ ವಾಚಸ್ಗೂ ನೋಡಿ ನೀವು ಸಿಕ್ಸ್ ಮಂತ್ಸ್ ವ್ಯಾರಂಟಿ ಕೂಡ ಬರುತ್ತೆ ನಿಮಗೆ. ನೀವು ಕ್ವಾಲಿಟಿ ನೋಡ್ಬೋದು ಯಾವ ಥರ ಇರುತ್ತೆ ಅಂತ. ರೆಡ್ ಕಲರ್ ಇರ್ಬೋದು, ನಿಮಗೆ ಫಾರ್ಟಿ ಫೋರ್ ಎಮ್ ಎಮ್ ಬೇಕಾ, ಫಾರ್ಟಿ ಎಮ್ ಎಮ್ ಬೇಕಾ, ಕ್ವಾಲಿಟಿ ನಿಮಗೆ ವಿತೌಟ್ ಸ್ಕ್ರ್ಯಾಚಸ್ ಇರುತ್ತೆ. ಇದೂ ಎಲ್ಲ ವಾಚಸ್ ಕೂಡ ನಿಮಗೆ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಬರುತ್ತೆ. ಪ್ರೈಸಸ್ ನಿಮ್ಗೆ ಯಾವ ವಾಚ್ ಬೇಕು ಹೇಳ ಹೇಳಿದ್ರೆ ಅದ್ರ ಪ್ರೈಸ್ ಬಗ್ಗೆನೂ ನಾನು ಹೇಳ್ತೀನಿ. ವಾಚಸ್ ಬಂದ್ಬಿಟ್ಟು ಮಾಡಲ್ಸ್ಗೆ ಬಂದರೆ ನಿಮಗೆ ಸೀರೀಸ್ ಫೈಯಿಂದ ಸ್ಟಾರ್ಟಿಂಗ್ ಸಿಗುತ್ತೆ. Series five, series six, seven, ನೈನ್ವರೆಗೂ ಇದೆ ನಮ್ಮ ಹತ್ರ. ಈ ವಾಚ್ನ ತೋರಿಸ್ಬೋದು ನಿಮಗೆ, ಬ್ಲ್ಯಾಕ್ ಕಲರು. ಇದು ಬಂದ್ಬಿಟ್ಟು ಪ್ರೈಸಸ್ ನಿಮಗೆ ಸ್ಟಾರ್ಟಿಂಗ್ ಸೀರೀಸ್ ಸೆವೆನ್ ತೊಗೋತೀರಾ ಅಂದರೆ ಟ್ವೆಂಟಿ ಟೂ ತೌಸಂಡಿಂದ ಇದೆ ಸರ್. ಅದು ಬೇಡ, ಇನ್ನೂ ಸ್ವಲ್ಪ ಕಡಿಮೆದು ಬೇಕಂದರೆ ಸೀರೀಸ್ ಫೈವ್ ಬಂದು ತೊಗೊಳ್ಳಿ. ಸೀರೀಸ್ ಫೈವ್ ನಿಮಗೆ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ಗೆ ಸಿಗುತ್ತೆ. ಎಲ್ಲ S C first S C ನಿಮಗೆ ತೊಗೋತೀರಾ ಅಂದರೆ ಎಸ್ ಸಿಯಲ್ಲೂ ಇದೆ ನೋಡಿ, ಎಸ್ ಸಿ ವಾಚ್ ಕೂಡ. ಅದು ನಿಮಗೆ ಹದಿನೈದು ಸಾವಿರ ಹದಿನಾರು ಸಾವಿರ ರೇಂಜಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ವಿವೋ ಫೋನು. ವಿವೋದಲ್ಲಿ ತುಂಬ ಜನ ಕೇಳ್ತಾರೆ, ಬೇಕು ಅಂದರೆ ನಿಮಗೆ ವಿವೋ ವೈ ಥರ್ಟಿ ಸಿಕ್ಸ್ ಈ ಮಾಡಲ್ಲು ಸ್ಟಾರ್ಟಿಂಗ್ ನಿಮಗೆ ಇದು ಟೆನ್ ಲೆವೆನ್ ತೌಸಂಡಿಂದ ಸಿಗುತ್ತೆ ಸರ್.
ಏಯ್ಟ್ ಜಿ ಬಿ ರ್ಯಾಮು ಇರಲಿ, ನಿಮಗೆ ಸಿಕ್ಸ್ ಜಿ ಬಿ ರ್ಯಾಮ್ ಇರಲಿ, ಫೋರ್ ಜಿ ಬಿ ರ್ಯಾಮ್ ಇರಲಿ, ಯಾವುದು ಬೇಕಂದ್ರೂ ವಿವೋದಲ್ಲೂ ಸಿಗುತ್ತೆ. ಅದು ಸ್ಟಾರ್ಟಿಂಗ್ ನಿಮಗೆ ಏಳು ಎಂಟು ಸಾವಿರದಿಂದನೂ ಇದೆ. ಈ ಮಾಡಲ್ ಇವಾಗಿರೋದು ನನ್ನ ಕೈಯಲ್ಲಿ Y thirty six eight G B RAM eleven thousand five ಹಂಡ್ರೆಡ್ಗೆ ಸಿಗುತ್ತೆ ನಿಮಗೆ. ನಿಮಗೆ ಬುಲೆಟ್ ಬೇಕಾ? ಬಂದು ಇಲ್ಲಿ ಜಸ್ಟ್ ಹತ್ತು ಸಾವಿರ ಫೋನ್ ತೊಗೊಳ್ಳಿ, ಬುಲೆಟ್ ಸಿಗುತ್ತೆ. ಯಾವ ಥರ ಅಂದರೆ ಬುಲೆಟ್ ಬಂದುಬಿಟ್ಟು ನೀವು ಬಂದು ಫೋನ್ ಪರ್ಚೇಸ್ ಮಾಡಿದ್ರಿ, ಎರಡೇ ಕೆಲಸ, ನಮ್ಮನ್ನ ನಮ್ಮ ಚಾನಲ್ನ ಫಾಲೋ ಮಾಡಬೇಕು, ಅದ್ರಲ್ಲಿ ಕಾಮೆಂಟಲ್ಲಿ ಮೂರು ಜನನ ಟ್ಯಾಗ್ ಮಾಡಬೇಕು ಅಷ್ಟೇ. ಬುಲೆಟು ಗೆಲ್ಬೋದು, ಕ್ರಿಕೆಟ್ ಕಿಟ್ ಇರುತ್ತೆ, ಕ್ರಿಕೆಟ್ ಕೂಡ, ಇಲ್ಲ ಅಂದರೆ ಜರ್ಸಿ ಆದರೂ ಸಿಗುತ್ತೆ ಸರ್. ಇಲ್ಲಿ ನೀವು ಫೋನ್ ಪರ್ಚೇಸ್ ಮಾಡಿದ್ರೆ ಇದನ್ನು ಸ್ಕ್ಯಾನ್ ಮಾಡಬೇಕಾಗುತ್ತೆ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ. ಇದನ್ನು ಫಾಲೋ ಮಾಡಿಬಿಟ್ಟು ಕಾಮೆಂಟಲ್ಲಿ ನೀವು ಮೂರು ಜನನ ಟ್ಯಾಗ್ ಮಾಡಿದ್ರೆ ಅದರಲ್ಲಿ ನಿಮಗೆ ಲಕ್ಕಿ ಡ್ರಾ ಬುಲೆಟ್ ಕೂಡ ಸಿಗುತ್ತೆ, ಜರ್ಸಿ ಇರುತ್ತೆ, ಮತ್ತು ಕ್ರಿಕೆಟ್ ಕ್ರಿಕೆಟ್ ಕಿಟ್ ಕೂಡ ಇರುತ್ತೆ. ಬ್ಲೂಟೂತ್ ಬೇಕಾ? ಫೋನ್ ತೊಗೊಂಡ್ರಿ ಬ್ಲೂಟೂತ್ ಬೇಕೇ ಬೇಕಾಗುತ್ತೆ. ಆ ಟೈಮಲ್ಲಿ ಬಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಇಲ್ಲ ವಾಚ್ ಬೇಕಾಗುತ್ತೆ, ಕೈಯಲ್ಲಿ ಕಟ್ಕೊಳ್ಳೋಕೆ ವಾಚ್ ಬೇಕಾ ನಿಮಗೆ? ಆ್ಯಂಡ್ರಾಯ್ಡ್ ವಾಚು ಬನ್ನಿ, ಸ್ಟಾರ್ಟಿಂಗೇ ಒಂದೂವರೆ ಸಾವಿರದಿಂದ ಇದೆ. ಏನೇ ತೊಗೊಳ್ಳಿ sir, fifty up to fifty percent discount. Power bank ಬೇಕಾ, ಏನೇ ಬೇಕು ತೊಗೊಳ್ಳಿ, ಫೋನ್ ಜೊತೆ ತೊಗೊಳ್ಳೋರಿಗೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹಾಗೆ ನೀವು ರಿಪೇರ್ ಕೌಂಟ್ರು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಥರ ಫೋನ್ಸು ನಿಮಗೆ ರಿಪೇರ್ ಮಾಡ್ಕೊಡ್ತೀವಿ. ಲೈಕ್ ನಿಮಗೆ ಡಿಸ್ಪ್ಲೇ ಇರಲಿ, ಬ್ಯಾಟ್ರಿ ಇರಲಿ, ನಿಮಗೆ ರಿಸೀವರ್ ಇದೆ, ಏನೇ ಪ್ರಾಬ್ಲಮ್ ಇದೆಯಾ ತೊಗೊಬನ್ನಿ, ಆಲ್ಮೋಸ್ಟ್ ನಾವು ಇನ್ಸ್ಟೆಂಟಾಗಿ ಮಾಡ್ಕೊಡ್ತೀವಿ. ನಮ್ಮ Cashify online app ಕೂಡ ಇದೆ, ಅಲ್ಲಿಂದ ನೀವು ಬುಕ್ ಮಾಡಿದ್ರೆ ಮನೆ ಹತ್ರನೂ ನಿಯರೆಸ್ಟ್ ಸರೌಂಡಿಂಗಲ್ಲಿ ಮನೆ ಹತ್ರನೂ ಕೂಡ ಬಂದು ಮಾಡ್ಕೊಡ್ತಾ ಇದ್ದೀವಿ. ಇನ್ನೊಂದು ಬಂದ್ಬಿಟ್ಟು ನಿಮ್ಮ ಐಫೋನ್ ಯಾವುದಾದ್ರೂ ಡೆಡ್ ಕಂಡೀಷನ್ ಇದೆಯಾ, ಏನೇ ಆಗಿದೆಯಾ ತೊಗೊಬನ್ನಿ, ಆಲ್ಮೋಸ್ಟ್ ನಾವು ಮಾಡ್ಕೊಡ್ತೀವಿ ಅದನ್ನು. ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇದ್ದರೂ ನೀವು Cashify ಆ್ಯಪ್ನ ಯೂಸ್ ಮಾಡಿ ಬುಕ್ ಮಾಡಿ ಅಲ್ಲೇ ಬರ್ತೀರಾ. ನೀವು ಬರೋಕ್ಕಾಗಿಲ್ಲ, ದೂರ ಇದ್ದೀರಾ, ಬ್ಯಾಂಗ್ಳೂರಲ್ಲಿಲ್ಲ ನೀವು ಅಂದರೆ ಆ ಟೈಮಲ್ಲಿ ನೀವು Cashify app download ಮಾಡ್ಕೊಂಡು ಪ್ಲೇಸ್ಟೋರಲ್ಲಿ ಬುಕ್ ಮಾಡಿ, ಅಲ್ಲೇ ನಿಮಗೆ ಡೋರ್ ಸ್ಟೆಪ್ ಕೂಡ ಸಿಗುತ್ತೆ. ವಾಟ್ರ್ ಮತ್ತು ಫಿಸಿಕಲ್ ಡ್ಯಾಮೇಜ್ಗೆ ಅದಕ್ಕೆ ಅಂತ ನಾನು ಹೇಳಿದ್ದು, ಒಳ್ಳೆ ಕ್ವಶನ್ ಕೇಳಿದ್ರಿ. ವಾಟರ್ ಮತ್ತು ಫಿಸಿಕಲ್ ಡ್ಯಾಮೇಜ್ಗೆ ವ್ಯಾರಂಟಿ ಕವರ್ ಆಗಲ್ಲ, ಅದಕ್ಕೆ ಅಂತಲೇ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇನ್ಶೂರೆನ್ಸ್ ಅಂತ ಇದೆ ನೋಡಿ, ಎಲ್ಲಿ ತೋರಿಸ್ತಾ ಇದ್ದೀನಿ, ಎ ಡಿ ಎಲ್ ಡಿ ಅಂತ ನಿಮಗೆ ಆಕ್ಸಿಡೆಂಟಲ್ ಡ್ಯಾಮೇಜು ಮತ್ತು ಲಿಕ್ವಿಡ್ ಡ್ಯಾಮೇಜ್ ಅಂತ ಇರುತ್ತೆ. ನೀವು ಜಸ್ಟ್ ಏನಿಲ್ಲ ಸರ್, ಹತ್ತು ಸಾವಿರ ಫೋನ್ ತೊಗೊಳ್ತಾ ಇದ್ದೀರಾ ಅಂದರೆ ನಿಮಗೆ ಸಾವಿರ ರೂಪಾಯಿ ಪೇ ಮಾಡಬೇಕಾಗುತ್ತೆ ಅಷ್ಟೇ. ಸಾವಿರ ರೂಪಾಯಿ ಕೊಟ್ಟರೆ ಆ ಸಾವಿರ ರೂಪಾಯಿ ಮಾಡಿಸ್ಕೊಬಿಟ್ರೆ ನಾಳೆ ದಿನ ನೀವು ನಾಲ್ಕು ಸಾವಿರ ಡಿಸ್ಪ್ಲೇ ಇರಲಿ, ನಾನು ಇಲ್ಲೇ ಫ್ರೀಯಾಗಿ ಮಾಡ್ಕೊಡ್ತೀನಿ. ಇಲ್ಲ ಇಪ್ಪತ್ತು ಸಾವಿರ ಫೋನ್ ತೊಗೊಳ್ತಾ ಇದ್ದೀರಾ, ಎರಡು ಸಾವಿರ. ಐಫೋನ್ ಅಮ್ಮಮ್ಮ ಅಂದರೆ ಐವತ್ತು ಸಾವಿರ ಫೋನ್ ತೊಗೊಂಡ್ರಿ ಸರ್, ಐದು ಸಾವಿರ ಕೊಡಿ ಸರ್, ಇನ್ಶೂರೆನ್ಸ್ ಇಲ್ಲೇ, ರಿಪೇರ್ ಇಲ್ಲೇ, ಒಂದು ವರ್ಷ. ಈ ಲೊಕೇಶನ್ ಗೊತ್ತಾಗಬೇಕು ಅಂದರೆ ನೀವು ಏನಿಲ್ಲ, ಜಸ್ಟ್ ಇದು twenty seventh main road, H D F C bank opposite ಕರೆಕ್ಟಾಗಿ ಇರುತ್ತೆ ನಿಮಗೆ. ಇಲ್ಲಿ ಪಕ್ಕದಲ್ಲಿ ಸ್ಯಾಮ್ಸಂಗ್ ಶೋರೂಮ್ ಇರುತ್ತೆ, ಇಲ್ಲಾಂದರೆ ವಡಾಫೋನ್ ಪಕ್ಕದಲ್ಲಿಯೂ ಇರುತ್ತೆ. ಎಕ್ಸಾಕ್ಟ್ ಬಸ್ಸಲ್ಲಿ ಬರ್ತಾ ಇದ್ದೀರಾ, Agra bus stop, walkable distance ಇನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ. ಇಲ್ಲ ನೀವು ಗೂಗಲಲ್ಲಿ ಲೊಕೇಶನ್ ಕೂಡ ತಗೋಬೋದು, ಇಲ್ಲಾಂದರೆ ನಂಬರ್ ಕೊಟ್ಟಿರ್ತೀನಿ, ಜಸ್ಟ್ ವಾಟ್ಸಪ್ ಮಾಡಿ, ಲೊಕೇಶನ್ ಕೂಡ ಬರುತ್ತೆ ಸರ್.